ನಿಮ್ಮ ಉಳ್ಳಾಗಡ್ಡಿ ಗಾಡಿ ಮಾಡಿದ್ನ ಅವನ, ಉಳ್ಳಾಗಡ್ಡಿ ಅಲ್ಲದ
ಗೆಂಡ
ಎಲ್ಲಾರು ಎಲ್ಲಿ ತೀರ್ಸ್ಕೊಂಟ ಅವನ್ ಮಾಡಿದ್ನ. ನಮ್ ಸಂಜೆ ನೋಡಪ್ಪ, ಗೋವಾ ಸಂಜೆ ಇವ್ರ ಪರ್ಮಿಟ್. ಆಗ ಸ್ನೇಹಿತರೆ, ನಮ್ ಚಿಕ್ಕೋಡಿ ಗಾಡಿನೂ ಒಂದು ಬಂದಿತ್ತು ಬೇಟೆ ಯಾಕೆ ನೋಡ್ಬೋದು ಇಲ್ಲಿ. ಇವಾಗ ನಮ್ಮ ನಮ್ಮ ಗಾಡಿನೂ ಇಲ್ಲಿ ಹಾಕಿದೀವಿ. ಇಲ್ಲಿಂದ ಹೊರಡೋಣ, ಇಲ್ಲೇ ರೋಡ್ ಪಕ್ಕನೇ ಹಾಕಿದ್ವಿ ನೋಡ್ಬೋದು ಗಾಡಿ. ಟೈಮ್ ಬಂದು ಬೆಳಗಿನ ಆರು ಗಂಟೆ. ಇನ್ನು ಮಟ ಆದ್ರೂ ಅದು ಬ್ರೇಕ್ ಸೆನ್ಸರ್ ಹೊಡ್ಕೋತಾನೆ ಇದೆ. ಇವಾಗ ಸ್ನೇಹಿತರೆ, ಇವಾಗ ಡೀಸೆಲ್ ಹಾಕಿಸ್ಕೊಂಡು ಗಾಡಿನ ಮುಂದ್ಗಡೆ ತಗೊಂಡ್ ಬಂದ್ವಿ. ಇವತ್ತು ನಮ್ ಕೂಡ ಬರ್ತಿದ್ದವನೇ ಅದು ಎಂ ಜಿ ಬ್ಲಾಗ್ಸ್ ಅಂತ ನೋಡಿರ್ಬೋದು ಇವ್ರು. ಡೀಸೆಲ್ ಹಾಕಿಸ್ಕೊಂಡು ಫುಲ್ ಟ್ಯಾಂಕ್ ಮಾಡಿ ಇವಾಗ ಬೆಂಗಳೂರಿಗೆ ಏನಿಲ್ಲ, ಅಲ್ಲಿಂದ ಹೋದ್ಮೇಲೆ ಅಲ್ಲೊಂದು ಸಾಕೊಂಡ್ ಹೊರೋಣ. ನೋಡ್ ಬಂದು ಸ್ನೇಹಿತರೆ, ಇದು ಚೆನ್ನೈಗೆ ಕ್ಯಾಟರ್ಪಿಲ್ಲರ್ಗೆ ರೆಗ್ಯುಲರ್ ಮಾಲೆ. ಇವಾಗ ನಮ್ಮ ಊರಿಂದ ಬಿಟ್ಟಿದೀವಿ, ನಿನ್ಗೆ ನಿನ್ನೆ ತುಂಬ್ಕೊಂಡ್ ಬಂದಿದ್ವಿ. ನಿನ್ ತುಂಬ್ಕೊಂಡ್ ಬಂದು ಇವಾಗ ಹೊರಡ್ತಿದೀವಿ ಅಷ್ಟೇ. ಸವದತ್ತಿ ಸಮೀಪ ಬಂದ್ವಿ ಸ್ನೇಹಿತರೆ. ಇದು ಎಲ್ಲ ಕೂಡ ಹೋಗೋ ದಾರಿ ತೋರಿಸ್ತೀನಿ ನಿಮಗೆ. ಇವಾಗ ಮಹಾರಾಷ್ಟ್ರ ಮಹಾರಾಷ್ಟ್ರದ ಸೀಸನ್ ಚಾಲು ಇವಾಗ ಯಲ್ಲಮ್ಮಗುಡ್ಡಕ್ಕೆ. ಆಮೇಲೆ ನಮ್ದು ಈ ದಾರಿ ಯಲ್ಲಮ್ಮಗುಡ್ಡಕ್ಕೆ ಹೋಗುತ್ತೆ. ಮತ್ತೆ ಇನ್ನೊಂದ್ ದಾರಿನೂ ಇದೆ ಮುಂದ್ಗಡೆ, ಆದ್ರೆ ಜಾಸ್ತಿ ಹೋಗೋ ಜನ ಎಲ್ಲ ಇದೇ ದಾರಿಲಿ ಹೋಗ್ತಾರೆ. ಇದು ಸವದತ್ತಿ ಇಲ್ಲಿಂದ ಒಂದು ನಾಲ್ಕು ಮೂರು ಕಿಲೋಮೀಟರ್ ಇದೆ. ಇಲ್ಲಿ ಫಸ್ಟ್ ಬಂದು ಇಲ್ಲಿ ಜೋಗಳಬಾವಿ ಹತ್ರ ಬರ್ಬೇಕು. ಗುಡ್ಡಕ್ಕೆ ಹೋಗೋ ಮುಂಚೆ ತೋರಿಸ್ತೀನಿ ಆ ಜೋಗಳಬಾವಿನು.
ಮೊನ್ನೆ ಸರಿ ಬಂದಾಗ ನಿನ್ನೆ ಬಂದಿದ್ದಿಲ್ಲ, ಇಲ್ಲೇ
ಹಾ, ಏನೇ ಮ್ಯಾಲ ಹಚ್ಚಿದ್ದು ನಾವು ಮನ್ಸೆಲ್ಲ ಬಂದ ಇಲ್ಲೇ ಹಚ್ಚಿದ್ದು.
ಇಲ್ಲ ಏ ಒಂದ ದಿವಸ ಬರ್ತಾನ, ಮ್ಯಾಲ ತರ್ತಾನ, ಸರಳ ಅಡ್ಸಲ್ಲ, ಮ್ಯಾಲ ಬರ್ತಾನ ಗಾಡಿ ತಂದ.
ಇಲ್ಲ, ಇಲ್ಲೇ ಹಚ್ಚಿದ್ದು. ಆಮೇಲೆ ಆ ಏ ಜೋಗಳ ಬಾವಿ ನೋಡ್ಬೋದು ಸ್ನೇಹಿತರೆ, ಪೇಂಟ್ ಮಾಡಿದ್ದಾರೆ ಇವಾಗ ಎಲ್ಲಾ ಗುಡಿನ. ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಗುಡ್ಡಕ್ಕೆ.
ಹಾ ಸೌಂಡ್ ಹೆಂಗ್ ಕೇಳ ನಾ ಅತ್ತಾವ ನಡತ್ ನಾನೇ ಹೋಗಾರ.
ಹುಬ್ಬಳ್ಳಿ ಸಿಟಿಯಲ್ಲಿ ಎಂಟ್ರಿ ಆಗಿದೆ ಸ್ನೇಹಿತರೆ, ನೋಡ್ಬೋದು. ಇಲ್ಲಿಂದ ಚೆನ್ನಮ್ಮ ಸರ್ಕಲ್ ಇದು ಹ್ಯಾಂಡ್ ಬ್ರೇಕ್ ಒಂದ್ ಬಂದು ಕಾಡ್ತಿದೆ. ಯಾರ ಗಾಡಿಯಲ್ಲಿ ಏನಾಗ್ತಿದೆ ನೀವು ಹೇಳ್ಬೋದು ಕಮೆಂಟ್ ನಲ್ಲಿ. ಗಾಡಿ ಸ್ಟಾರ್ಟ್ ಇದೆ ಮತ್ತೆ ಹ್ಯಾಂಡ್ ಬ್ರೇಕ್ ಸಿಗ್ನಲ್ ಹತ್ತಿಲ್ಲ. ಹ್ಯಾಂಡ್ ಬ್ರೇಕ್ ಓಪನ್ ಇದೆ ನೋಡ್ಬೋದು, ಆದ್ರೂ ಲೈಟ್ ಬರ್ತಿದೆ. ಹ್ಯಾಂಡ್ ಬ್ರೇಕ್ ಓಪನ್ ಇದ್ರು ಗಾಡಿ ಏನ್ ಬ್ರೇಕ್ ಹತ್ತಿಲ್ಲ ಹ್ಯಾಂಡ್ ಬ್ರೇಕ್ದು, ಆದ್ರೂ ಸಿಗ್ನಲ್ ಬರ್ತಿದೆ. ಯಾಕೆ ಅಂತ ಹೇಳ್ಬೋದು ಕಮೆಂಟ್ ಅಲ್ಲಿ. ನಿಮ್ ಗಾಡಿನೂ ಈಗ ಬರ್ತಿದ್ರೆ ಲೈಟ್ ಬಂದಿಲ್ಲ ಡಿಸ್ಪ್ಲೇದಾಗ ಹ್ಯಾಂಡ್ ಬ್ರೇಕ್.
ಹಾ ಹಾ ಬಂದಿಲ್ಲ.
ಈಗ ನೋಡು
ಇಲ್ಲ ಇಲ್ಲ ಇಲ್ಲ, ಯಾವ ಲೈಟೇ ಇಲ್ಲ.
ಬಂದತ್ ಈಗ. ಈಗೂ ಬಂದಿಲ್ಲ.
ಹಾ ಹಾ ಕೇಬಲ್ ಏನೋ ಬರ್ತೈತೆ.
ಆಗ ಸ್ನೇಹಿತರೆ, ನಮ್ ಚಿಕ್ಕೋಡಿ ಗಾಡಿನೂ ಒಂದು ಬಂದಿತ್ತು ಬೇಟೆ ಯಾಕೆ ನೋಡ್ಬೋದು ಇಲ್ಲಿ. ಇವಾಗ ನಮ್ಮ ನಮ್ ಗಾಡಿನೂ ಇಲ್ಲಿ ಹಾಕಿದೀವಿ. ಇಲ್ಲಿಂದ ಹೊರಡೋಣ, ಇಲ್ಲೇ ರೋಡ್ ಪಕ್ಕನೇ ಹಾಕಿದ್ವಿ ನೋಡ್ಬೋದು. ಗಾಡಿನೂ ಇಲ್ಲಿದೆ ಅದು. ಇವಾಗ ಅವ್ರವ್ರ ರಾಣೆಬೆನ್ನೂರು ಖಾಲಿ ಮಾಡ್ಕೊಂಡು ಹೊರಟಿದ್ದಾರೆ. ನೋಡೋಣ, ನಾವು ಇಲ್ಲಿ ತರ್ಬಿದೀವಿ. ಜೊತೆಗೆ ಮಾತಾಡ್ಕೊಂಡು ಇವಾಗ ಮುಂದ್ಗಡೆ ಬರ್ತಿದೀವಿ. ಟೈಮು ನಡ ಇಲ್ಲ, ಟೈಮ್ ಹೋಗೈತಲ್ಲಿ ಅದ. ಟೈಮ್ ಟೈಮ್ ಬಂದು ಮೂರು ಇಪ್ಪತ್ತ್ ಮೂರು. ಮುಂದ್ಗಡೆ ಹೋಗಿ ಅಲ್ಲಿ ಟೋಲ್ ಹತ್ರ ಊಟ ಮಾಡ್ಬೇಕಂತ ಇದೆ. ಟೈಮ್ ಜಾಸ್ತಿ ಆಗಿದೆ ಇವಾಗ, ಯಾಕಂದ್ರೆ ಒಂದ್ ಒಂದ್ ಅರ್ಧ ತಾಸು ನಿಂತು ಅಲ್ಲಿ ಮಾತಾಡ್ಕೊಂತ. ಇಲ್ಲಿ ರೈಸ್ ತಿನ್ನೋಣ ಅಂತ ಸೈಡ್ ಹಾಕಿದ್ವಿ ಸ್ನೇಹಿತರೆ, ನೋಡ್ಬೋದು. ಬೈಪಾಸ್ ಹತ್ರ, ಹಾವೇರಿ ಬೈಪಾಸ್ ಇದೇ ರೈಸ್ ಅಂಗಡಿಗೆ ಹಾಕಿದ್ವಿ ನೋಡ್ಬೋದು. ಹಿಂದ್ಗಡೆನೋ ಗಾಡಿ ಹಾಕಿದ್ದಾರೆ. ಇದು ಹಾವೇರಿ ಬೈಪಾಸ್ ಅಂತ ತಿನ್ಕೊಂಡು ಹೊರ್ತಿದೀವಿ ಇವಾಗ. ಮಾಧು ಡ್ರೈವರ್ ಸೀಟ್ ಹಿಡ್ಕೊಂಡಾನೆ ಮತ್ತೆ ನೋಡೋಣ ಇವಾಗ ಎಲ್ಲಿವರೆಗೆ ಹೋಗುತ್ತೆ ಅಲ್ಲಿವರೆಗೆ. ನಿಮ್ಮ ಉಳ್ಳಾಗಡ್ಡಿ ಗಾಡಿ ಮಾಡಿದ್ನ ಅವ, ಉಳ್ಳಾಗಡ್ಡಿ ಅಲ್ಲದ
ಗಿಂಡ
ಎಲ್ಲಾರು ಎಲ್ಲಿ ತೀರ್ಸ್ಕೊಂಟ ಅವನ್ ಮಾಡಿದ್ನ.
ಅದ್ರ ನೀನ್ ಇದಾವದ್ಲೆ ತಾಳೆ.
ಯಾವ್ದಾರ ಇಲ್ಲಿ ಸುತ್ತ ಹೇಳ್ತನ ಬ್ರೇಕ ಲಂಕ ಮಾತಂತ.
ಹಾ.
ಹ್ಮ್ ನೀನು ಒಮ್ಮೆ ತುಂಬಿಸಿ ಗೊತ್ತೈತ ನಾವ ಅರ್ಧ ಹೊರಗೆ ಬೀಳತ್ ಹೊಳೆ ಅದ ಎಲ್ಲ ಕೂಡಿ.
ಹಗರ್ ಹಾಕಿದಿ ಹಾಳು ನಿಂತೈತೆ.
ಕಾಲು ಕಮ್ಮಿ ಆಗಿತ್ತಲ್ಲ ಸ್ನೇಹಿತರೆ. ಇವಾಗ ನಮ್ ಸಂಜು ಬಂದು ಬ್ರೇಕಾಲ್ ಕೊಟ್ಟ ಗುರು ಬಡಾವಸ್ತು. ಇವಾಗ ಅಲ್ಲಿ ಟೋಲ್ ಹತ್ರ ಸಂಜು ಇದಾನೆ, ಇನ್ನೊಬ್ಬ ಸಂಜು, ನಮ್ಮ ಉಳ್ಳಾಗಡ್ಡಿ ಸಂಜು. ಆ ಅಲ್ಲಿ ಹೋಗಿ ಹಾಕೊಂಡಂತ ಇದಾನ ಬ್ರೇಕಾಲ್ನ. ತೋರ್ಸ್ಲಿಲ್ಲ ಸಂಜುನ, ಸ್ವಲ್ಪ ನಮ್ಗೆ ಒಂದ್ ಸ್ವಲ್ಪ ದೂರ ತರಬಿದ್ದ, ನಡ್ಕೊಂಡ್ ತಗೊಂಬಂದ್ವಿ. ಇವಾಗ ಬಂದು ಇಲ್ಲಿ ಟೋಲ್ ಹತ್ರ ಬ್ರೇಕಾಲ್ ಹಾಕಿದ್ವಿ. ಸಂಜುನು ಸಿಕ್ಕದ ನೋಡ್ಬೋದು, ಮುಂದ್ಗಡೆ ಹೊಂಟಿದಾನೆ ಚೀಲ ಹಾಕೊಂಡು ಉಳ್ಳಾಗಡ್ಡೆ. ಇವಾಗ ಇಲ್ಲ, ಇವಾಗ ಬಂದು ಆ ಲೈಟ್ ಹೋಗಿದೆ ಸ್ನೇಹಿತರೆ. ಇದು ಇದು ನೋಡ್ಬೋದು, ಹ್ಯಾಂಡ್ ಬ್ರೇಕ್ ಲೈಟ್ ಅಂದ್ರೆ ಅದು ಬ್ರೇಕ್ ಆಯಿಲ್ ಕಮ್ಮಿ ಇದ್ದಿದ್ದಕ್ಕೆ ಟೀ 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 ಮಾಡ್ತಿದ್ದೆ ಅದು, ಅದಕ್ಕೆ ಅನ್ಸುತ್ತೆ. ಇವಾಗ ಬ್ರೇಕ್ ಆಯಿಲ್ ಹಾಕಿದ್ಮೇಲೆ ಕಮ್ಮಿ ಆಯ್ತು ಆ ಲೈಟು. ಇನ್ನು ಚೆನ್ನೈವರೆಗೆ ಹೋಗ್ಬೋದು, ಇನ್ನು ಏನೇನ್ ಆಗುತ್ತೆ ದೇವ್ರಿಗೆ ಗೊತ್ತು. ಆ, ಏನೋ ಸಿಕ್ಕಿದೆ, ಹೊಂಟಿದೀವಿ ಇವಾಗ. ಅಲ್ಲಿ ಮುಂದ್ಗಡೆ ಹೋಗಿ ಇನ್ನೊಂದು ನಾಲ್ಕೈದು ಕಿಲೋಮೀಟರ್ ಧಾಬಾ ಇದೆ ಅಂತೆ, ಅಲ್ಲಿ ಹೋಗಿ ತರಬಿ ಉಣ್ಣೋಣ. ಹಸು ಏನಾಗಿಲ್ಲ, ಬಟ್ ಆದ್ರ ಚೆನ್ನೈಗೆ ಹೋಗ್ಬೇಕು, ಇವನೇ ಹೋಗ್ಬೇಕು, ಇವ್ರ ಜೊತೆ ಉಣ್ಕೊಂಡು ಹೋಗೇನಂತ ನಮ್ ಪ್ಲಾನ್ ಇದೆ. ಸಂಜೆ ಇಂಜ ನಮಗ್ ತಿಗ್ಗಿದ್ದಾವ ಮೊದ್ಲ ನಮ್ ಹೈಟ್ ದುಡ್ಡು ಐತ.
ನಾ ಬೋಟಿಟ್ ಅವನು
ಇವ್ ನೋಡ್ ಬೈಕ್ ನ್ಯಾಗ ಬರ್ತಾನ
ನಾನು ಒದ್ದಾಡತ್ತೀರ ಅವ.
ಸಂಜೆ ಆ ಗಾಡಿಗೆ ಅಡ್ಡ ಹಾಕಿರು. ಬನ್ನಿ ಸೀದಾ ಬಿಟ್ಟ ಬಿಸ್ಕೋ ಮಾಡಲ್ ತೋರ.
ಸಿಗರೇಟ್ ಕಾಮರ್ ಬರೀ ಹೋಗಿ ಬರ್ತೀವಿ.
ಹಾ
ಇವನ ಸುಳೆ ಮನದ
ನಮ್ ಸಂಜೆ ನೋಡಪ್ಪ, ಗೋವಾ ಸಂಜೆ ಇವ್ರ ಪರ್ಮಿಟ್. ಬಾ ಸ್ನೇಹಿತರೆ, ಊಟ ಎಲ್ಲ ಮಾಡ್ಕೊಂಡ್ವಿ. ಆಗಲೇ ಹಿಂದ್ಗಡೆ ತೋರ್ಸಿದಲ್ಲ ಅದೇ ಹೋಟೆಲ್ ಅಲ್ಲಿ ಊಟ ಮಾಡ್ಕೊಂಡು ಬರ್ತಿದೀವಿ. ಇವಂದು ಇವನು ಒಳಗಡೆ ಮಾರ್ಕೆಟ್ ಹೋಗ್ತಾವ್ನೆ. ನಾವು ನಾನ್ ಸ್ಟಾಪ್ ಚೆನ್ನೈ ಸಿಟಿ ಒಳಗಡೆ ಹೋಗ್ಬೇಕಂತ ಇದೆ ಪ್ಲಾನು, ನೋಡ್ತೀವಿ ಏನ್ ಮಾಡ್ತೀವಿ ಅಂತ. ಟೀ ಕುಡಿಯೋಕಂತ ಸೈಡ್ ಹಾಕಿದ್ವಿ. ಹೋಗೋಣ ನಡ್ರಿ ನಡ್ರಿ. ಈ ಕ್ಯಾಂಪ್ ಲೈಟ್ ಪದೇ ಪದೇ ಬರ್ತಾ ಇದೆ ಬ್ರೇಕಿಂಗ್ ಸೆನ್ಸರ್ದು. ಇವಾಗ ಎರಡ್ ಸಲ ಬಂದ್ ಹೋಯ್ತು ಅದು. ಬ್ರೇಕ್ ಆಯಿಲ್ ಹಾಕಿದ್ಮೇಲೆ ಮತ್ತೆ ಈಗ ಮಾಡ್ತೇವೆ. ಇವಾಗ ಫುಲ್ ಮಾಡಿದ್ವಿ ಸ್ನೇಹಿತರೆ ಫಸ್ಟಿಗೆ, ಅಷ್ಟು ಮತ್ತೆ ಬಂದಿದೆ ಅದು. ಇವಾಗ ಮತ್ತೆ ಫುಲ್ ಮಾಡಿದೀವಿ ಆ ಪಂಪ್ ಹತ್ರ. ಇವಾಗ ಏನಕ್ಕೂ ಎಮರ್ಜೆನ್ಸಿ ಎಕ್ಸ್ಟ್ರಾ ಆಗಿ ಅಂತ ಬ್ರೇಕ್ ಆಯಿಲ್ ಕೊಯ್ದೀವಿ.
ಇಲ್ಲಿ ಪಂಪ್ ಹತ್ರ ಹೋಗಿದ್ದಾನೆ ನಮ್ಮ ಫ್ರೆಂಡು ಬ್ರೇಕ್ ಆಯಿಲ್ ಕೇಳೋಕೆ. ಇದ್ರೆ ತಗೋದ ಇಲ್ಲ ಮುಂದ್ಗಡೆ ಎಲ್ಲ ನೋಡೋದ. ಬ್ರೇಕ್ ಆಯಿಲ್ ಪೂರ್ತಿ ಖಾಲಿ ಆಗ್ಬಿಟ್ಟಿದೆ ನೋಡ್ಬೋದು. ಹೊಸ ಬ್ರೇಕ್ ಆಯಿಲ್ ತಂದಿದ್ದು ನಮ್ ಸಂಜು ಸಂಜು ತಂದು ಬ್ರೇಕ್ ಆಯಿಲ್ ಫುಲ್ ಕುಲ್ಲಾಗಿದೆ. ನಮ್ ಫ್ರೆಂಡ್ ಕೇಳಕ್ ನೋಡೋಣ ಅಲ್ಲಿ. ಈ ಬ್ರೇಕ್ ಆಯಿಲ್ನ ಖಾಲಿ ಮಾಡ್ಕೊಂಡು ಸ್ನೇಹಿತರೆ ಇಲ್ಲಿ ಭಾರತ್ ಪಂಪ್ ಹತ್ರ ಮತ್ತೊಂದು ಬ್ರೇಕ್ ಆಯಿಲ್ ತಗೊಂಡಿವಿ ನೋಡ್ಬೋದು ಇಲ್ಲಿ. ಇವಾಗ ನೋಡೋಣ ಏನಾಗತ್ತಂತ. ಒಂದ್ ಎಕ್ಸ್ಟ್ರಾ ಎಮರ್ಜೆನ್ಸಿಗೆ ಬ್ರೇಕ್ ಆಯಿಲ್ ತಗೊಂಡ್ ಇಟ್ಕೊಂಡಿದೀವಿ. ಮೂರ್ ನಾಲ್ಕು ಟೈಪ್ ಆಗಿಬಿಟ್ಟಿದೆ ಬ್ರೇಕ್ ಆಯಿಲ್ದು. ಏನು ಹತ್ತಿ ಬೇರೆ ಟೋಲ್ ಹತ್ರ ಹೋಗಿ ಒಂದ್ ಟೀ ಕುಡ್ಕೊಂಡ್ ಹೋಗೋಣ, ತಲೆನೂ ನೋಸ್ತಿದೆ. ಕಾರ್ ಗಾಡಿ ನೋಡಿ ಕೃಷ್ಣಗಿರಿ ಟೋಲ್ ಹತ್ರ ಸೈಡ್ ಹಾಕೊಂಡು ಇಲ್ಲಿ ಅಂಗಡಿಗೆ ಬಂದಿದ್ವಿ ಚಾ ಕುಡಿಯೋಕಂತೆ. ಗಾಡಿನಲ್ಲಿ ಹಾಕಿದೀವಿ. ಪದೇ ಪದೇ ಕಾಡ್ತಿದೆ ಗುರು ಅದು ಹ್ಯಾಂಡ್ ಬ್ರೇಕ್ದು, ಅದು ಲೈಟ್ ಬ್ರೇಕ್ ಆಯಿಲ್ದು. ಹಾ ಹಾ ಎಲ್ಲಿ ಬಂದಿಲ್ಲ, ತಿಂದು ಮಾಡೇ ಇಲ್ಲ.
ನೋಡ್ಲಿ ಆ ಕಡೆ ಬಂದ ನೋಡುದ.
ಸ್ನೇಹಿತರೆ ಟೈಮ್ ಬಂದು ಬೆಳಗಿನ ಆರು ಗಂಟೆ. ಇನ್ನು ಮಟ ಆದ್ರೂ ಅದು ಬ್ರೇಕ್ ಸೆನ್ಸರ್ ಹೊಡ್ಕೋತಾನೆ ಇದೆ. ಆದ್ರೆ ಹಾಗೆ ಮಾದು ಬರ್ತಿದ್ದವನೇ ಏನಂತ ಅಂತ ಆದ್ರೆ ಸುಮ್ನೆ ಹೊರಟೋದು. ಇವಾಗ ಹನ್ನೆರಡು ಪಾಯಿಂಟ್ ಬಂದು ಇನ್ನೊಂದು ನೂರು ಕಿಲೋಮೀಟರ್ ಇದೆ ಇಲ್ಲಿಂದ. ಇನ್ನೊಂದು ಮಾಡ್ಕೊಂಡ್ ನೋಡೋಣ. ಮಳೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಚೆನ್ನೈ ತಮಿಳ್ನಾಡಿನಲ್ಲಿ ಇವಾಗ ಏನ್ ಅಷ್ಟೊಂದು ತಣ್ಣಗೆ ಇದೆ, ಮಳೆನೂ ಜಾಸ್ತಿ ಬರ್ಬೋದು. ಬರೋರು ತಡ್ಪಲ್ ಹಾಕೊಂಡ್ ಬರ್ರಿ. ಫೈನಲಿ ಸ್ನೇಹಿತರೆ ಎಫ್ ಎಮ್ ಹತ್ರ ಹೋಗಿ ಎಲ್ಲಾರು ಬರ್ಸ್ಕೊಂಡು ಬಂದ್ವಿ. ಇದು ಎರಡು number gate I D C ಗೇಟ್ನ ಗಾಡಿನಲ್ಲಿ ಹಾಕಿದ್ವಿ. ಇವಾಗ ಸೆಕ್ಯೂರಿಟಿ ಬಂದು ಗೇಟ್ ತೆಗಿತಾರಂತೆ. ತೆಗೆದ್ಮೇಲೆ ಗಾಡಿನ ಒಳಗಡೆ ಹಾಕೋಣ. ಒಳಗಡೆ ಹಾಕಿ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಎಲ್ಲಂತ ನೋಡೋಣ. ಇವಾಗ ಸದ್ಯಕ್ಕೆ ಹೊರಗಡೆ ನಿಂತಿದ್ದೀವಿ. ಇಲ್ಲಿ ಕಾಪಿನ ಅಲ್ಲಿ ಒಳಗಡೆ ಕೊಟ್ಟಿದ್ದೀವಿ. ಸೆಕ್ಯೂರಿಟಿ ಬಂದ್ಮೇಲೆ ನಮ್ಮ ಗಾಡಿ ಎಂಟ್ರಿ ಚೆಕ್ ಮಾಡ್ತಾವನೆ, ಏನಿದೆ ಏನಿಲ್ಲ ಅಂತ ಚೆಕ್ ಮಾಡಿ ಒಳಗಡೆ ಹಾಕ್ತಾರೆ. ಆ ಒಳಗಡೆ ವಿಡಿಯೋ ಮಾಡೋ ಪರ್ಮಿಷನ್ ಇಲ್ಲ ಸ್ನೇಹಿತರೆ, ನೋಡ್ಬೋದು ಇಲ್ಲೆಲ್ಲ ನೀವು ರೆಸ್ಟ್ರಿಕ್ಷನ್ ಹೇಗಿದೆ ಅಂತ.